ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿಯ ಹೋರಾಟ ಶುರುವಾಗಿದೆ. ಹಾಗಿದ್ರೆ ಇಲ್ಲಿ JP ಮತ್ತು ಭಾರ್ಗವಿಯ ಜಿದ್ದಾಜಿದ್ದಿನ ಹೋರಾಟದಲ್ಲಿ ಗೆಲುವು ಯಾರ್ದಾಗಿರುತ್ತೆ? ಕೊನೆಗೂ ಕೂಡ ಮಾವ ವರ್ಸಸ್ ಸೊಸೆ ನಡುವೆ ಭಾರೀ ಸಮರ ಉಂಟಾಗಿದೆ. ಹಾಗಿದ್ರೆ ಗೆಲುವು ಯಾರಿಗೆ, ಸೋಲು ಯಾರಿಗೆ? ಅರ್ಜುನ್ ಯಾರ ಪರವಾಗಿ ನಿಲ್ತಿದ್ದಾನೆ? ಹೆಂಡತಿ ವಿರುದ್ಧ ನಿಂತಿರ್ತಕ್ಕಂಥ ಅರ್ಜುನ್ ನಿರ್ಧಾರ ಏನಾಗಿದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ. ಇಲ್ಲಿ ಭಾರ್ಗವಿ ಮತ್ತು ಅವ್ರ ತಂದೆ ಇಬ್ಬರು ಕೂಡ ಮಾತು ಬಿಟ್ಟಿದ್ರು. ಆದರೆ ಇವತ್ತು ರವೀಂದ್ರ ಅವರು ತನ್ನ ಮಗಳನ್ನು ಕ್ಷಮಿಸಿ ಒಪ್ಕೊಂಡಿದ್ದಾರೆ ಅನ್ನೋಕ್ಕಿಂತ ಅವ್ರಿಗೆ ಮಗಳ ಮೇಲೆ ಕೋಪನೇ ಇರಲಿಲ್ಲ. ತನ್ನ ಮಗಳು ತಮ್ಮಿಂದ ದೂರ ಇದ್ದರೆ ಚೆನ್ನಾಗಿರ್ತಾಳೆ, ಇಲ್ಲ ನಮ್ಮ ಬಗ್ಗೆ ಯೋಚನೆ ಮಾಡ್ತಾಳೆ, ಅವಳ ಬದುಕನ್ನು ಅವಳು ಕಟ್ಕೊಂಡ್ಲಿ ಅಂತ ಅಂತ ಅಂದ್ಕೊಂಡಿದ್ರು. ಮಗಳನ್ನ ಮಾತಾಡಬೇಕು ಅಂತ ಎಷ್ಟು ಬಾರಿ ಅನ್ಸುತ್ತು, ಆದರೂ ಕೂಡ ಅದು ಎಲ್ಲವನ್ನ ಕೂಡ ಹದಮಿಟ್ಕೊಂಡಿದ್ರು. ಕೊನೆಗೂ ಕೂಡ ಯಾವ ಒಂದು ಕ್ಷಣ ಸಂಧ್ಯಾ ಸಾವಿಗೆ ಮಗಳು ನ್ಯಾಯ ಕೊಡಿಸ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಯಿತು. ಖಂಡಿತ ಒಂದು ತನ್ನ ಮಗಳನ್ನ ನೋಡಬೇಕು ಅಂತ ಅನ್ಸಿ ಕಾಲ್ ಮಾಡಿ ಕರೆಸ್ಕೊಂಡು ಮಗಳನ್ನ ನೋಡಿ ಮುದ್ದಾಡಿದ್ರು. ಕೊನೆಗೂ ಕೂಡ ಅಪ್ಪ ಮಗಳ ಸಮಾಗಮ ಆಯಿತು. ಇದರ ನಡುವೆ ಆತ ಕಡೆ ಅರ್ಜುನ್ ಕೂಡ ಭಾರ್ಗವಿ ವಿರುದ್ಧ ಸಿಡಿದೇಳ್ತಿದ್ದಾರೆ. Because Vicky ಮತ್ತು ರಿತು ಮದುವೆ ಆಗಿದ್ರಿಂದ ಇಲ್ಲಿ ಅರ್ಜುನ ತನ್ನ ತಂಗಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು, ವಿಕ್ಕಿ ಬಿಟ್ಕಡಿ ಆಗಬೇಕು ಅಂತ ಹೇಳಿ ಅನ್ಕೋತಿದ್ದಾರೆ. ಆದರೆ ಇತ್ತ ಕಡೆ ಭಾರ್ಗವಿ ಮಾತ್ರ ಯಾವುದಕ್ಕೂ ಕೂಡ ಜಗ್ಗದೆ ಬಗ್ಗದೆ ತಾನು ಸಂಧ್ಯಾಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅನ್ನೋ ಒಂದು ಡೆಸಿಷನ್ಗೆ ಬಂದು ನಿಂತಿದ್ದಾರೆ. ಇದರ ನಡುವೆ GP Patil ಕೂಡ ವಿಕ್ಕಿಯ ಒಂದು ವಿಷಯವಾಗಿ ಹರಿದಾಡ್ತಿರ್ತಕ್ಕಂತಹ ಆ ಒಂದು ವಿಡಿಯೋ ಕ್ಲಿಪ್ಪನ್ನು ತರಿಸ್ಕೋತಾರೆ. ನಿಜಕ್ಕೂ ಕೂಡ ಅಲ್ಲಿ ಒಂದು ಆಘಾತಕಾರಿ ವಿಷಯ ಬಟಾಬೈಲಾಗಿದೆ. ಆ ಒಂದು ವಿಡಿಯೋದಲ್ಲಿ ನಿಜಕ್ಕೂ ಕೂಡ ಆ ಒಂದು ಅನಾಮಿಕ ಲೇಡಿ ಮುಸುಕುದಾರಿ ಹೆಣ್ಮಗಳು ಸಂಧ್ಯಾನ ಕರ್ಕೊಂಡು ಹೋಗಿರ್ತಕ್ಕಂಥ ಒಂದು ವಿಡಿಯೋ ಅದರಲ್ಲಿದೆ. ಅದನ್ನು ನೋಡಿದ ನಿಜಕ್ಕೂ ಕೂಡ GP ಪಾಟೀಲ್ಗೆ ಶಾಕ್ ಆಗ್ತದೆ. ಯಾಕೆ ಈ ಹೆಂಗಸು ಸಂಧ್ಯಾಳನ್ನು ಕರ್ಕೊಂಡು ಹೋಗ್ತಿದ್ದಾಳೆ? ಖಂಡಿತವಾಗ್ಲೂ ಇದರಿಂದ ಏನು ಇದೆ ಏನು ಅನ್ನೋದನ್ನು ತಿಳ್ಕೊಳ್ಳೇಬೇಕು. ಇದನ್ನು ತುಂಬ ಹುಷಾರಾಗಿ ಇಟ್ಟಿರೋ ಕೋರ್ಟ್ಗೆ ಬೇಕಾಗುತ್ತೆ. ಕೋರ್ಟಲ್ಲೇ ಈ ಒಂದು ವಿಷಯವನ್ನು ರಿವೀಲ್ ಮಾಡೋಣ ಅಂತ ಹೇಳಿ GP Patil ಹೇಳ್ತಾರೆ. ತದನಂತರ ಇಲ್ಲಿ ಭಾರ್ಗವಿಗೆ ಅನಾಮಿಕ ಲೇಡಿ ಜೊತೆ ಸಂಪರ್ಕ ಇದೆ ಅಂತಕ್ಕಂಥ ವಿಷಯವನ್ನ ಇಲ್ಲಿ ವಂದನಾ ಮತ್ತು ಬೃಂದ ಪತ್ತೆ ಹಚ್ಚುತ್ತಾರೆ. ಅದೇ ಕಾರಣಕ್ಕೆ ಅದೇ ಒಂದು ವಿಷಯನ ಇಟ್ಕೊಂಡು ಅರ್ಜುನ್ ಮತ್ತು ಭಾರ್ಗವಿಯನ್ನು ದೂರ ಮಾಡಬೇಕು ಅಂತ ವಂದನಾ ಪ್ರಯತ್ನ ಪಡ್ತಿದ್ದಾಳೆ. ಈ ಕಡೆ ವಂದನಾ ಕೈಗೆ ಆ ಒಂದು ಚಿಟ್ ಸೇರಿದೆ. ಕೊನೆಗೂ ಕೂಡ ಒಂದು ಲೆಟರನ್ನು ಇಟ್ಕೊಂಡು ಅರ್ಜುನ್ ಬಳಿಗೆ ಹೋಗಿದ್ದೆ. ನೋಡ್ತೀಯಾ ಅರ್ಜುನ್, ವಿಕ್ಕಿ ವಿರುದ್ಧವಾಗಿ ಇವಳೇ ಸಂಚಲನವನ್ನು ಕೂಡ ಮಾಡ್ತಿರೋದು ಅಂತ ಹೇಳಿ ಚಾಡಿ ಹೇಳ್ತಾರೆ. ಅದೇ ಒಂದು ಸಿಟ್ಟಲ್ಲಿ ಅರ್ಜುನ ಭಾರ್ಗವಿಯನ್ನ ಪ್ರಶ್ನೆ ಮಾಡಬೇಕು ಅಂತ ಬರ್ತಾ ಇದ್ದಾರೆ. ಬಟ್ ಇದರ ನಡುವೆ ಶಕುಂತಲ ಅವರು ಭಾರ್ಗವಿಯನ್ನ ಕೂರಿಸಿ ಮಾತನಾಡ್ತಿದ್ದಾರೆ. ಈ ಕಡೆ ಭಾರ್ಗವಿ, ಅಜ್ಜು ನಿಮಗೆ ನನ್ನ ಬಗ್ಗೆ ಬೇಜಾರಿಲ್ವಾ ಅಂದಾಗ, ಏನು ಮಗಳೇ ಮಾತಾಡ್ತಿದ್ಯಾ, ನಿನ್ನ ಬಗ್ಗೆ ಬೇಜಾರು ಮಾಡ್ಕೊಳ್ಳೋದಾ? ಖಂಡಿತ ಇಲ್ಲ. ಈ ಮನೆಯಲ್ಲಿ ಬದಲಾವಣೆ ಆಗ್ತಿದೆ ಅಂದರೆ ಅದಕ್ಕೆಲ್ಲ ನೀನೇ ಕಾರಣ. ನಿಜಕ್ಕೂ ಕೂಡ ನೀನು ನೋಡಿದ್ರೆ ನನಗೆ ನನ್ನನ್ನೇ ನೋಡ್ಕೊಂಡಾಗೆ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ನನಗೆ ನಿಜಕ್ಕೂ ಕೂಡ ರೀತು ಬದುಕನ್ನು ಹಾಳು ಮಾಡಬೇಕು ಅನ್ನೋದು ಯಾವುದೇ ರೀತಿ ಯೋಚನೆ ಇಲ್ಲ. ನಿಜವಾಗ್ಲೂ ಕೂಡ ನನಗೆ ರೀತು ಬಗ್ಗೆ ತುಂಬಾ ಕಾಳಜಿ, ಪ್ರೀತಿ ಇದೆ ಅಂದಾಗ ಖಂಡಿತ ಅರ್ಜುನ್ ಎಷ್ಟು ಒಳ್ಳೆಯವನು, ರೀತು ಕೂಡ ಒಳ್ಳೆಯವಳೇ ಆಗಿದ್ಲು. ಆದರೆ ಸಹವಾಸ ದೋಷ ಅವಳನ್ನು ಈ ರೀತಿ ಮಾಡು ಹಾಗೆ ಮಾಡಿದ ವಿಕ್ಕಿ ಸಹವಾಸ, ಎಲ್ಲರ ಸಹವಾಸ ಕೂಡ ಅಂತ ಹೇಳಿ ಶಕುಂತಲ ಅವರು ಹೇಳಿದಾಗ ಖಂಡಿತ ಅರ್ಜುನ್ ರೀತು ಬಗ್ಗೆ ನನಗೆ ಬೇಸರ ಇಲ್ಲ, ಅವಳ ಬಗ್ಗೆ ಇನ್ನೂ ಅನುಕಂಪ ಇದೆ. ಆ ವಿಕ್ಕಿಯಿಂದ ಸಂಧ್ಯಾಗ ಏನಾಯಿತು ಅನ್ನೋದನ್ನು ನೀವೇ ನೋಡಿದ್ರೆ ಆ ರೀತು ಬದುಕು ಕೂಡ ಆ ರೀತಿ ಆಗಿಬಿಟ್ಟು ಅನ್ಯಾಯಕ್ಕೆ ಒಳಗಾಗ್ಬಿಟ್ರೆ ಅನ್ನೋದೇ ನನ್ನ ಚಿಂತೆ. ಜೊತೆಗೆ ನಿಜಕ್ಕೂ ಕೂಡ ನನ್ನ ಗಂಡನ ವಿಷಯದಲ್ಲಿ ಅವರೆಲ್ಲ ಆಟ ಆಡ್ತಿದ್ದಾರಲ್ವಾ, ನಿಜಕ್ಕೂ ನನ್ನ ಗಂಡನ ಬಗ್ಗೆ ನನಗೆ ಬೇಜಾರಿಲ್ಲ. ನನ್ನ ಗಂಡನ ವಿಷಯವಾಗಿ ಅವ್ರು ಆಡ್ತಿರೋ ಆಟನ ನಿಲ್ಲಿಸಿ ನನ್ನ ಗಂಡನ ಮುಂದೆ ಅವರನ್ನು ಬಟ್ಟಾಬೈಲ್ ಮಾಡಿ ಅವ್ರು ಏನು ಅನ್ನೋದನ್ನು ತೋರಿಸ್ಬೇಕು. ಯಾಕಂದರೆ ನನ್ನ ಗಂಡ ನಿಜಕ್ಕೂ ಅವರನ್ನು ಸತ್ಯ ಹೇಳ್ತಿದ್ದಾರೆ ಅಂತ ನಂಬ್ಕೊಂಡು ವಿಕ್ಕಿ ವಿರುದ್ಧವಾಗಿದ್ದಂಥ ಅರ್ಜುನ್ ಇವತ್ತು ವಿಕ್ಕಿ ಪರ ನಿಂತ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಅಪ್ಪನ ವಿರುದ್ಧ ನಿಂತು ನನಗೆ ಸಂಧ್ಯಾ ವಿಷಯದಲ್ಲಿ ಸಹಾಯ ಮಾಡಿದಂಥ ಗ್ರೇಟ್ ಪರ್ಸ್ನಾಲಿಟಿ ನಂದು, ಗ್ರೇಟ್ ಪರ್ಸ್ನಾಲಿಟಿ ನನ್ನ ಗಂಡಂದು. ಅಂಥದ್ರಲ್ಲಿ ಇವತ್ತು ಈ ರೀತಿ ನಾಟ್ಕೋತಿದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣ ರೀತು ಆಡಿರ್ತಕ್ಕಂಥ ನಾಟಕ ಅದು ಅರ್ಜುನ್ಗೆ ಗೊತ್ತಾಗಬೇಕಿದೆ ಅಂತ ಹೇಳ್ತಾರೆ. ಆದರೂ ಕೂಡ ಮಗಳ ಸಂಧ್ಯಾ ಕೇಸನ್ನು ನೀನು ಹೋರಾಟ ಮಾಡಬೇಕು, ಅವಳಿಗೆ ನ್ಯಾಯ ಕೊಡಿಸ್ಬೇಕು, ಅದೇ ರೀತಿಯಲ್ಲೂ ನಿನ್ನ ಬದುಕು ಹಾಳು ಮಾಡ್ಕೋಬೇಡ ಅಂತ ಶಕುಂತಲವರು ಹೇಳ್ತಾರೆ. ಜೊತೆಗೆ ನನಗೆ ಅದೇ ಯೋಚನೆ ಆಗ್ಬಿಟ್ಟಿದೆ, ಏನಾಗ್ಬಿಡುತ್ತೋ ಈ ವಿಷಯವಾಗಿ ನಿಮ್ಮ ನಡುವೆ ಬಿರುಕು ಬಂದುಬಿಟ್ರೆ ಏನು ಮಾಡೋದು ಅಂತ ಅಂದಾಗ ಖಂಡಿತ ಅಜ್ಜಿ ಯೋಚನೆ ಮಾಡಬೇಡಿ, ನಮ್ಮಿಬ್ಬರ ಪ್ರೀತಿ ಅಷ್ಟು ಟುಳ್ಳಲ್ಲ, ತುಂಬಾ ಗಟ್ಟಿಯಾಗಿದೆ, ಖಂಡಿತವಾಗ್ಲೂ ಯಾರು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ಸತ್ಯ ಗೊತ್ತಾದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಎಂಥ ಪರಿಸ್ಥಿತಿಯಲ್ಲೂ ವಿಕ್ಕಿಯನ್ನು ಖಂಡಿತ ನಾನಂತೂ ಬಿಡುವುದಿಲ್ಲ, ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಲೇಬೇಕು, ವಿಕ್ಕಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ತಗೊಮ್ಮ ಇದನ್ನು ನಿನಗೋಸ್ಕರ ನಾನು ತಗೊಂಡು ಬಂದದ್ದು, ನಿನ್ನ ಒಂದು ಲಾಯರ್ ಕೋಟ ಇದನ್ನು ನಾನು ಬಳಸ್ತಾ ಇದ್ದೆ, ಈಗ ನಿನಗೆ ಕೊಟ್ಟಿದ್ದೀನಿ ಅಂದಾಗ ನಿಜಕ್ಕೂ ಕೂಡ ಒಂದು ಕೋಟನ್ನು ನೋಡಿ ಖುಷಿ ಆಗಿಬಿಡುತ್ತೆ, ಬಿಗಿದ ಅಪ್ಕೊಂಡ್ಬಿಡ್ತಾರೆ ಭಾರ್ಗವಿ. ಅಪ್ಪ ಕೂಡ ಅವತ್ತು ಅವರೇ ಕೋಟನ್ನು ಕೊಟ್ಟಿದ್ರು, ಇವತ್ತು ಅಜ್ಜಿ ಕೊಡ್ತಿರೋದು ತುಂಬಾ ಖುಷಿಯಾಗಿದೆ. ಇದರ ನಡುವೆ ಅರ್ಜುನ್ ಅಲ್ಲಿಗೆ ಬರ್ತಾರೆ. ಭಾರ್ಗವಿ ಅವರೇ ಏನು ಮಾತಾಡ್ತಿದ್ರ ನೀವು, ನೀವು ಎಂಥ ಕೆಲಸ ಮಾಡಿದ್ರ ಅಂತ ನನಗೆ ಗೊತ್ತಾಗಿದೆ, ಈ ಲೆಟರನ್ನೇ ತೋರಿಸ್ತದೆ ನೀವು ಏನು ಅನ್ನೋದನ್ನು ಅಂದಾಗ ಏನು ಲೆಟರ್ ಅದು? ಹೋ, ಆ ಲೆಟರಾ, ಅದರಲ್ಲಿ ಏನಿದೆ ತಪ್ಪು? ವಿಕ್ಕಿ ತಪ್ಪು ಮಾಡ್ತಾನೆ, ವಿಕ್ಕಿಗೆ ಶಿಕ್ಷೆ ಆಗಬೇಕು, ಅದಕ್ಕೆ ಅಲ್ವಾ ನಾನು ಹೋರಾಟ ಮಾಡ್ತಿರೋದು ಅಂತ ಭಾರ್ಗವಿ ಹೇಳಿದಾಗ ಈ ಕಡೆ ವಂದನ ನೀನು ಏನು ಎಂತು ಅಂತ ಅರ್ಜುನ್ಗೆ ಗೊತ್ತಾಗಿದೆ. ನೋಡು ಅರ್ಜುನ್, ಎಂಥವಳ ನೀನು ಮದುವೆ ಆಗಿದೆಯಾ, ನಿನ್ನ ತಂಗಿ ಮಗುವನ್ನೇ ಸಾಯಿಸ್ಬಿಟ್ಲು ಇವಳು, ವಿಕ್ಕಿ ನಾನು ತಪ್ಪೇ ಮಾಡಿಲ್ಲ, ತಪ್ಪಿಲ್ದಿರೋ ವಿಕ್ಕಿ ಮೇಲೆ ಇವಳು ಸೇಡ್ಗೆ ಜಿತ್ಸಾಸಿ ಇಲ್ದಿರ್ತಕ್ಕಂಥ ಸಾಕ್ಷಿಯನ್ನು ಹುಟ್ಟಾಕಿ ವಿಕ್ಕಿನ ಜೈಲಿಗೆ ಕಳಿಸಿ ಶಿಕ್ಷೆ ಕೊಡಬೇಕು ಅಂತ ಅಂದ್ಕೊಂಡಿದ್ದಾಳೆ ಅಂದಾಗ ನೀನೇನು ಮಾತಾಡ್ತಿದ್ಯಾ, ನನ್ನ ಗಂಡ ಹೆಂಡತಿ ವಿಷಯವಾಗಿ ನೀನು ಬರಬೇಡ ಅಂತ ಹೇಳಿ ವಂದನ ಕಪಾಳಕ್ಕೆ ಬಾರಿಸ್ತಾರೆ ಭಾರ್ಗವಿ. ಜೊತೆಗೆ ನೋಡಿ ವಿಕ್ಕಿ ಅವರ, ನೋಡಿ ಅರ್ಜುನ್ ಅವರೇ, ಖಂಡಿತ ವಿಕ್ಕಿ ತಪ್ಪು ಮಾಡಿದಾನೆ ಅಂದಮೇಲೆ ಅವನಿಗೆ ಶಿಕ್ಷೆ ಆಗೇ ಆಗುತ್ತೆ, ಸಂಧ್ಯಾ ಸಾವಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಹಾಗಿದ್ರೆ ತಪ್ಪಿತಸ್ಥನಿಗೆ ನ್ಯಾಯ ತಪ್ಪಿತಸ್ಥನಿಗೆ ಶಿಕ್ಷೆ ಆಗಬಾರ್ದ ಅಂತ ಹೇಳಿ ಅರ್ಜುನನ್ನ ಭಾರ್ಗವಿ ಪ್ರಶ್ನೆ ಮಾಡಿದಾಗ ಖಂಡಿತವಾಗ್ಲೂ ನಾನು ನಿಮಗೆ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಡಿ ಅಂತ ಹೇಳ್ತಿಲ್ಲ, ನಿಜಕ್ಕೂ ತಪ್ಪಿತಸ್ಥ ಯಾರಿದಾನೋ ಅವನಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗಲೇಬೇಕು, ನನಗಿಲ್ಲ ಅಂತ ಹೇಳೋದಿಲ್ಲ. ಸಂಧ್ಯಾಗೆ ನ್ಯಾಯ ಸಿಗಲಿ, ಆದರೆ ವಿಕ್ಕಿ ತಪ್ಪು ಮಾಡಿಲ್ಲ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಆ ವಿಡಿಯೋದಲ್ಲಿ ಕ್ಲಿಯರ್ ಆಗಿದೆ ಅಲ್ಲ, ನಿಜಕ್ಕೂ ಕೂಡ ಫಾರ್ಮ್ ಹೌಸಿಂದ ಅವನು ಬಂದಿರ್ಬೋದು, ಬಟ್ ಮತ್ತೆ ಅವನು ವಾಪಸ್ ಫಾರ್ಮ್ ಹೌಸ್ಗೆ ಹೋಗಿದ್ದಾನೆ. ಅವನು ಇಡೀ ದಿನ ಫಾರ್ಮ್ ಹೌಸಲ್ಲೇ ಇದ್ದಾನೆ ಅಂದಮೇಲೆ ಹೇಗೆ ನೀವು ಹೇಳಲಿಕ್ಕಾಗುತ್ತೆ ಈ ಮಾತನ್ನು ಅಂತ ಹೇಳಿ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಇನ್ನೇನೇನೋ ಸಾಕ್ಷಿ ಇದೆ ಅವನ ವಿರುದ್ಧವಾಗಿ ಅಂತ ಹೇಳಿದ್ರಲ್ವ, ತೋರಿಸಿ ಆ ಸಾಕ್ಷಿನ ಅಂತ ಕೇಳಿದಾಗ ಯಾವುದೇ ಕಾರಣಕ್ಕೂ ಸಾಕ್ಷಿನ ಇಲ್ಲಿ ರಿವೀಲ್ ಮಾಡೋಕ್ಕಾಗೋದಿಲ್ಲ, ಕೋರ್ಟಲ್ಲಿ ಎಲ್ಲವನ್ನ ಕೂಡ ರಿವೀಲ್ ಮಾಡ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಸರಿ ಆಯಿತು ನೋಡೇ ಬಿಡೋಣ, ಯಾರು ಸತ್ಯ ಯಾರು ಸುಳ್ಳು ಅಂತ ಹೇಳಿ ಅರ್ಜುನ್ ಚಾಲೆಂಜ್ ಮಾಡ್ತಾರೆ. ತದನಂತರ ಇತ್ತ ಕಡೆ ರುದ್ರವರು ಕೂಡ ಬಂದು ಶಕುಂತಲ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಯಾಕೆ ನೀವು ಇನ್ನೂ ಕೂಡ ಭಾರ್ಗವಿನ ನಂಬ್ತಿದ್ರಾ, ಅವಳು ತಪ್ಪು ಮಾಡ್ತಿದ್ದಾಳೆ ಅಂದಾಗ ನಿಮ್ಗೆಲ್ರಿಗೂ ಕೂಡ ಹಾಗೆ ಅನ್ನಿಸ್ತದೆ, ಆದರೆ ಖಂಡಿತ ಒಂದಿನ ಗೊತ್ತಾಗುತ್ತೆ ತಪ್ಪು ಯಾರು ಸರಿಯಾದು ಅನ್ನೋದು. ನಿಮಗೆ ಭಾರ್ಗವಿ ಏನು ನೋಡ್ತಿದ್ದಾಳೋ ಅದು ಕಾಣಿಸ್ತಿಲ್ಲ, ಯಾಕಂದರೆ ಭಾರ್ಗವಿ ಬೆಟ್ಟದ ಮೇಲಿದ್ದಾಳೆ, ಅವಳಿಗೆಲ್ಲ ಕಾಣಿಸ್ತದೆ, ನೀವು ಕೆಳಗಡೆ ಇದ್ದೀರಾ, ಹಾಗಾಗಿ ನಿಮ್ಗೇನೂ ಕೂಡ ಕಾಣಿಸ್ತಿಲ್ಲ ಅಂತ ಅಜಯ್ ಹೇಳ್ತಾರೆ. ತದನಂತರ ಇಲ್ಲಿ ಜಿ.ಪಿ. ಪಾಟೀಲ್ ಕೋರ್ಟ್ಗೆ ಹೊರಟು ನಿಂತಿದ್ದಾರೆ. ಈ ಕಡೆ ಜಿ.ಪಿ. ಪಾಟೀಲ್ ಕೋರ್ಟಿನ ಜೊತೆಗೆ ಬರ್ತಾ ಇದ್ರೆ ಈ ಕಡೆ ಲಾಯರ್ ಭಾರ್ಗವಿ ಕೂಡ ಕೋರ್ಟನ್ನ ಹಾಕೊಂಡು ಬರ್ತಿದ್ದಾರೆ. ನೋಡು ಭಾರ್ಗವಿ, ಸುಮ್ಮನೆ ಎಲ್ಲೂ ಕೂಡ ಹೋಗಬೇಡ, ಲಾಯರ್ ಕೋರ್ಟನ್ನ ಮನೇಲೇ ಇಟ್ಬಿಟ್ಟು ಕೆಲಸ ಮಾಡಿಕೊಂಡು ಸುಮ್ಮನೆ ಮನೆಯಲ್ಲಿರು, ಇಲ್ಲ ಅಂದರೆ ನಿನಗೆ ಅವಮಾನ ಆಗತ್ತೆ ಕೋರ್ಟಲ್ಲಿ ಅಂತ ಜಿ.ಪಿ ಹೇಳಿದ್ರೆ, ಹೌದಾ ಸರಿ ಆಯಿತು, ನಿಮಗೆ ಸೋತು ಅವಮಾನ ಆಗ್ಬೋದು, ಅದೇ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಕೂಡ ಕೋರ್ಟನ್ನು ಮನೇಲೇ ಇಟ್ಟು ಮನೇಲಿ ಇರೋದು ಒಳ್ಳೇದು ಅಂತ ಭಾರ್ಗವಿ ಹೇಳಿದಾಗ ಈ ಕಡೆ ಎದುರು ಬದರಾದಂಥ ಜಿ.ಪಿ. ಭಾರ್ಗವಿ ನಿಜಕ್ಕೂ ಕೂಡ ಒಂದು ದೊಡ್ಡ ಮಹಾ ಯುದ್ಧಕ್ಕೆ ಹೋಗೋ ರೀತಿಯಲ್ಲಿ ಸಿದ್ಧರಾಗ್ತಾರೆ. ಈ ಕಡೆ ಸರಿ ಆಯಿತು ನೋಡೇ ಬಿಡೋಣ, ಇವತ್ತು ಸಂಜೆ ಒಳಗಡೆ ನಿನಗೆ ಸೋಲಾಗತ್ತೆ ಅಂತ ಹೇಳಿ ಜಿ.ಪಿ ಅಲ್ಲಿಂದ ಹೊರಟು ಕೋರ್ಟಿಗೆ ಬರ್ತಿದ್ದಾರೆ. ಈ ಕಡೆ ಭಾರ್ಗವಿ ಕೂಡ ಕೋರ್ಟಿಗೆ ಬರ್ತಿದ್ದಾರೆ. ಕೋರ್ಟಿನ ಹೊರಗಡೆ ಮೀಡಿಯಾದವರೆಲ್ಲ ಇದ್ದಾರೆ, ಕರ್ನಾಟಕ ವೇದಿಕೆ ಕೂಡ, ಮಹಿಳಾ ಸಂಘ ಕೂಡ ಈ ಕಡೆ ಭಾರ್ಗವಿಗೆ ಜೊತೆಯಾಗಿ ನಿಂತದೆ. ನಿಜಕ್ಕೂ ಕೂಡ ಭಾರ್ಗವಿಗೆ ಖುಷಿ ಆಗುತ್ತೆ. ಜೊತೆಗೆ ತಪ್ಪಿತಸ್ಥನಿಗೆ ಯಾವುದೇ ಕಾರಣಕ್ಕೂ ಕೂಡ ಶಿಕ್ಷೆ ಆಗದೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಖಂಡಿತ ತಪ್ಪಿತಸ್ಥನಿಗೆ ಶಿಕ್ಷೆ ಆಗತ್ತೆ, ಸಂಧ್ಯಾಗೆ ನ್ಯಾಯ ಸಿಗುತ್ತೆ, ಸಂಧ್ಯಾ ಅಂತ ಎಷ್ಟು ಹೆಣ್ಮಕ್ಳುಗಳಿಗೆ ಅನ್ಯಾಯ ಆಗಿದೆ ಅವ್ರಿಗೂ ಕೂಡ ನ್ಯಾಯ ಸಿಗುತ್ತೆ ಅಂತ ಭಾರ್ಗವಿ ಹೇಳ್ತಾರೆ. ಜೊತೆಗೆ ಇಲ್ಲಿ ಜಿ.ಪಿ ಮತ್ತು ಭಾರ್ಗವಿ ಇಬ್ಬರು ಕೂಡ ಪರಸ್ಪರ ಹೋರಾಟಕ್ಕೆ ಇಳಿದಿದ್ದಾರೆ. ಜೊತೆಗೆ ಇಲ್ಲಿ ರವೀಂದ್ರ ಅವರು ಕೂಡ ತನ್ನ ಮಗಳನ್ನ ನೋಡೋದಕ್ಕೆ ಅಂತಾನೆ ಕೋರ್ಟಿಗೆ ಬಂದಿದ್ದಾರೆ. ಈ ಕಡೆ ಅರ್ಜುನ್ ಕೂಡ ಬಂದಿದ್ದಾರೆ. ಯಾವ್ದು ಸರಿ ಯಾವ್ದು ತಪ್ಪು ಅಂತಾನೆ ಅರ್ಥ ಆಗ್ತಿಲ್ವಲ್ಲ ಅನ್ನೋ ಗೊಂದಲಕ್ಕೆ ಸಿಕ್ಕ ಹಾಕಿಕೊಂಡಿದ್ದಾರೆ. ಹಾಗಿದ್ರೆ ಕೋರ್ಟಿನಲ್ಲಿ ಮಹಾಕಾಳಗ ಶುರು ಆಗ್ತದೆ. ಆ ಒಂದು ಮಹಾಕಾಳಗಕ್ಕೆ ಛಾಪು ಮೂಡಿಸುವುದಕ್ಕೆ ಸಂಧ್ಯಾ ಎಂಟ್ರಿ ಆಗತ್ತೆ, ಏನಾಗತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.